ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಅನುದಾನಿತ ನೌಕರರೇ ಹಾಗೂ ತಂದೆ ತಾಯಿ ಸ್ವರೂಪರಾದ ನಿವೃತ್ತ ಸರ್ಕಾರಿ ನೌಕರರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಇವತ್ತಿನ ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಇಂದಿನ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ ಸೆವೆಂತ್ ಪೇ ಕಮಿಷನ್ನಲ್ಲಿ ಪೆನ್ಷನ್ ಎಷ್ಟು ಇನ್ಕ್ರೀಸ್ ಆಗಿದೆ ಹಾಗೂ ಹೊಸ ಪೆನ್ಷನ್ ಎಷ್ಟು ಸಿಗುತ್ತೆ ಅಂತ ಲೆಕ್ಕಾಚಾರ ಮಾಹಿತಿ ಕೊಡೋಣ. ಮತ್ತು pension rules fifty eight point five plus ten percent ಹೆಚ್ಚಳ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ ವಿಡಿಯೋ ಎಂಡ್ ತನಕ ವಾಚ್ ಮಾಡಿ. ಒಂದು ವೇಳೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಸೊ ಕರ್ನಾಟಕ ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆಯಲ್ಲಿ ಸೆವೆಂತ್ ಪೇ ರಿಪೋರ್ಟ್ ಇಂಪ್ಲಿಮೆಂಟ್ ಮಾಡಿದ್ದಾರೆ. According to that report, so family pension ಎಷ್ಟು ಬರುತ್ತೆ, ಹೊಸ ಪೆನ್ಷನ್ ರೂಲ್ಸ್ ಏನಿದೆ, ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ಲೆಕ್ಕ ಮಾಡಿ ಡಿಸ್ಕಸ್ ಮಾಡೋಣ. ಸೊ ಇಲ್ಲಿ ನೋಡಿ ವೀಕ್ಷಕರೇ, according to seventh pay commission report first July two thousand twenty two ಕ್ಕಿಂತ ಮೊದಲು ನಿವೃತ್ತರಾದವರಿಗೆ ಮೂಲ ವೇತನ thirty one thousand five hundred basic ಇದ್ದರೆ, ಸೊ ಇದು ನೋಡಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕಿಂತ ಮೊದಲು ನಿವೃತ್ತರಾದವರಿಗೆ ಈ ಒಂದು ವಿಡಿಯೋ ಇದೆ. So thirty one thousand five hundred ನಿಮ್ಮ ಬೇಸಿಕ್ ಇದ್ದರೆ thirty one percent D A, okay, thirty one percent D A ಆಗಿರುತ್ತೆ. So thirty one percent D A ಹೇಗೆ ತೆಗಿಬೇಕಂತ thirty one divided by one hundred ಮಾಡಿ into thirty five thirty one thousand five hundred. So ನಿಮ್ಮ ಡಿ ಎ ಬರುತ್ತೆ nine thousand seven hundred sixty five. Okay, this is your D A. ಮತ್ತು twenty seven point five percent fitment. Okay, so fitment twenty seven point five percent fitment ಅಂದರೆ ನೋಡಿ ವೀಕ್ಷಕರೇ, ಫಿಟ್ಮೆಂಟ್ ತೆಗೆಯುವ ವಿಧಾನ twenty seven point five divide by one hundred into thirty one thousand five hundred multiply ಮಾಡಿದರೆ ನಿಮ್ಮ ಫಿಟ್ಮೆಂಟ್ ಬರುತ್ತೆ eight thousand six hundred sixty two. ಈ ಒಂದು ಫಿಟ್ಮೆಂಟ್ ಮತ್ತು ಡಿ ಎ ಕ್ಯಾಲ್ಕುಲೇಷನ್ ಮಾಡುವ ವಿಧಾನ ಇರುತ್ತೆ. Next, so basic thirty one thousand five hundred ಮತ್ತು D A nine thousand seven hundred sixty five plus fitment eight thousand six hundred sixty two. ಇದೆಲ್ಲ ಕ್ಯಾಲ್ಕುಲೇಟ್ ಮಾಡಿದಾಗ ಹೊಸ ಬೇಸಿಕ್ ಬರುತ್ತೆ forty nine thousand nine hundred twenty eight. So ಇದು ಇರುತ್ತೆ. ಒಂದು ವೇಳೆ ನಿಮ್ಮ ವಯಸ್ಸು ಬಿಲೋ ಸೆವೆಂಟಿ ಇದ್ದರೆ ನಿಮ್ಮ ಬೇಸಿಕ್ ಪೆನ್ಷನ್ ಇರುತ್ತೆ forty nine thousand nine hundred and twenty two. ಒಂದು ವೇಳೆ ಅಬೌವ್ ಸೆವೆಂಟಿ ಇಯರ್ ಓಲ್ಡ್ ಇದ್ದಿದ್ದರೆ ಟೆನ್ ಪರ್ಸೆಂಟ್ ಹೆಚ್ಚುವರಿ ಆಗಿರುತ್ತೆ. ಸೊ ಇದರಲ್ಲಿ ಟೆನ್ ಪರ್ಸೆಂಟ್ ಹೆಚ್ಚು ಮಾಡಿದರೆ ನಮಗೆ ಬರುತ್ತೆ fifty three thousand seventy eight rupees. Okay, this for those who are above seventy year old. Okay, seventy year old ಇದ್ದವರಿಗೆ ಇದು ಟೆನ್ ಪರ್ಸೆಂಟ್ ಹೆಚ್ಚುವರಿ ಇರುತ್ತೆ. ಓಕೆ, ಸೊ ಇದು ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ ಇತ್ತು. ಒಂದು ವೇಳೆ ಏನಾದರೂ ಡೌಟ್ ಇದ್ದಿದ್ದರೆ ನಮಗೆ ಕಮೆಂಟ್ ಮಾಡಿ, ನಾವು ಖಂಡಿತವಾಗಿ ಅದರ ಬಗ್ಗೆ ವಿಡಿಯೋ ಮಾಡ್ತೀವಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you ವೀಕ್ಷಕರೇ.